ಯಾಲ ರಂಗೋಲಿ ಪಾಡ್ರೆ ಪಿದಾಡ್ನಿ ಮೊದಲು ಪೂರ ರಂಗೋಲಿ ಪತ್ತೊಂದು ಪಿದಾಡ್ದೆ. ಒಂದು ನಿಮಿಷ ಒಂದು ನಿಮಿಷ ದೇವೆರ್ನ ಲೈಟ್ ತುಲೆ ಕೊಡ್ತೇನೆ. ಜಿಯನ್ನ ಪಪ್ಪ ಇಂಕ್ ರಂಗೋಲಿ ಪಾಡ್ರ ಇಂಚ ಮಲ್ತ್ ಕೊಡ್ತೇರು ದಾಯೆ ಪಂಡ ಈಸಿ ಆಪುಂಡು ಉಂದು ಪೂರ ಡಬ್ಬಲೆ ಪಾಡ್ದು ಕೊಡ್ತೇರು ತುಲೆ.
ಎಂಕ್ಲು ಬೋಡು ಎಂಕ್ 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 ರಂಗೋಲಿ ಪಾರ್ರಂಡು
ಏನೇ ಈರ್ನ ಬೇತೆ ಜಾಗ ಎನ್ನ ಬೇತೆ ಜಾಗ ಬಾಂಡ ವೇಸ್ಟ್ ತುತ್ತೋಡು ಈರ್ನ ಕೊರ್ಪ್ಯಾನೆ ಈರ್ ವೇಸ್ಟ್ ತುತ್ತೋಡು ಅಂಡ ಬೊಕ್ಕ ಫೋಟೋ ದೆಪ್ಪರ.
ಹಾ ಎನ್ನಬೋ ಹಾ ಮಾತ್ರೆಗ್ಲ ದೀಪಾವಳಿ ಪರ್ಬಡ ಆಪುಣ
ಮಾತೆರೆಗ್ಲ ದೀಪಾವಳಿ ಪರ್ಬದ ಆರ್ಥಿಕ ಶುಭಾಶಯ. ಮಾತೆರ್ಲ ಪಟಾಕಿ ಪುಡತ್ತಾರೆ
ಮಾತೆಲ್ಲ ಮಾತೆಲ್ಲ ಪಟಾಕಿ ಪುದಾಂತಿದೆ ಏನ್ ಪುಡಾತಿಜ್ಜಿ
ಯಾ ಪುಡತ್ತಿದ್ದೀಜಿ ಬಲ್ಲೆ ತುಲೆ ಜಿಯನ್ನ ಕೂಡ ಕಣ್ಣು ಮೊನ್ನೆ ತರ ಆತನೆ ಶೀತ ಅದ
ಒಂದು ಏನಾಡ ಕೊರ್ರೆ
ಬಿರ್ಕೊಡ್ಚಿ ನಾನ. ಹಾ ಅವು ಸುಸುರು ಬತ್ತಿ.
ಮತ್ತೆ ಬತ್ತಿ ಒಂದು ಚಕ್ರಿ ರೆಡ್ ರಸ್ ಬತ್ತಿ
ಹ್ಮ್ ಹ್ಮ್ ಇಲ್ಲ ಬುಡ್ ಕೊರ್ತುಜಿ ಯಾರ್ ದಾಯೆ ಐಟ್ಲ ಪುಗೆ ಬರ್ಪುಂಡು ಒಂದು ಮೊನ್ನೆ ಬತ್ ಏತ್ ಹಣಕ್ಕೆ ನಾನು ಒಂಜಿ ಬುಟ್ಟೆ
ಬತ್ತಿ
ಒಂಜಿ ಬುಟ್ಟೆ ಇತ್ತೆ ನೇನು ಪೂರ ಪಿದಾಯಿ ಪತ್ತೊಂದು ಕೊಟ್ಟು
ಅರೆ ಅರೆ ತಾಗಿನ
ಜಿಯನ್ನ ರಂಗೋಲಿ ತುಲೆ.
ಏನ ರಂಗೋಲಿ ಏನ ಅತ್ತೆ ಇಂಕ ಕೆಂಪುಡುಂಡು.
ಹ್ಮ್ ಏನ್ ಅಂಗಿ ಪೂರ ಪತ್ತಾಯನ
आज पाऊस पडलाय तिकडे पनवेल साईडला.
ಮಿತ್ರ ಫ್ಲವರ್
मी बोलली पूर्ण भिजलो बोलताय. हो, हिला त्यांना बोलली लाव, हे बघ गेलं शेजल आता आग लावतो.
ಹಾ
ए सोनू,
ರಂಗೋಲಿ.
ए. कुठे जातो ना कुठे करणार असेल ना तर लगेच जावा.
ಫ್ಲವರ್.
One flower. Flower.
ಎನ್ನ ಬಾಬು ಬರ್ಸ ಬರ್ಪುನ ಪಾಡ್ದು ಪ್ರಯೋಜನ ಇಜ್ಜ. ನನ್ನ ದಾದ ಮಲ್ಪೊಡು ಗೊತ್ತಾ?
I will start them fun.
Hmm
Will start on.
ಅವು ಜಿಯನ್ನ ರಂಗೋಲಿ ಐಟ್ ಏರೋಪ್ಲೇನ್ ಡ್ಯಾಮ್ ಓಕೆನಾ ಬೋಟ್ ಪೂರಲ ಉಂಡು ಫ್ಲವರ್.
बाहर देखने तो दो ना।
ಎಂಕಲ್ನ ಲೈಟಿಂಗ್ ಪೂರ ತುಲೆ ತೊಜಪವೆ ನಿಕ್ಲೆಗ್ ಎಂಕಲ್ನ ಲೈಟಿಂಗ್ ಮಾತ. ಹ್ಮ್ ಓಂಡು ಸ್ಟಾರ್. ಹಾ ಆ ಪಾನಿ ಗಿರ್ रहा इधर. ತೂವೊಲಿ ಮಾತೇರ್ನ ಇಲ್ಲ ಅಡ್ಲ ರಂಗೋಲಿ ನೆಟ್ಟೆ ಎತೊಕ ಲೈಟಿಂಗ್ ಅವುಲ್ಲ ತುಲೆ ಪಟಾಕಿದ ಪುಗೆ ತುಲೆಗೆ ಹೌದು ಆತ್.
ನೀರು ಪಟಾಕಿ ನೀರು ಪಟಾಕಿ ಉಪ್ಪು.
ಹಾ ಅಂದ್ ಜಿಯಾನ್ ವೇಸ್ಟ್ ಪಾಡೋಡು ಜಿಯಾನ.
ಅರೆ
ಮತ್ತೆ ಜಿಯಾನ್ ವಿಡಿಯೋ ಮಲ್ತೊಂದುಲ್ಲೆ ಎನ್ನ ಐಕ್ ಯಾನ್ ಉಲಾಯಿ ಪೋಯಿನಲ್ಲ ಪಿದಯಿ ಬತ್ತೇನೆ ಅದಕ್ಕೂ
ಹಾ, ನಿನ್ನ ಸ್ಕ್ವೇರ್, ನಿನ್ನ ಮೋನೆ, ಈನ ಮೋನೆ ಸ್ಕ್ವೇರ್ ತೋಜುಡು.
ಯಾನ್ ಅವ ಇಂಚೆನೆ ಬಾಬಾ ಯಾನ್ ಉಲಾಯಿ ಬರೋಡೆ ಎಂಕ್ ಸೆಕೆ ಆವೊಂದುಂಡು ಮೂಲು. ನಾನು ಉಲಾಯಿ ಕೆಲಸ ಉಂಡತ್ತೆ ಎಂಕ್ ಬರೋಡ ಯಾವ ವೀಡಿಯೋ ಬೊಕ್ಕ ಬರ. ಪೂರ ಜನತ್ತ ಇಲ್ಲಾಡ್ಲ ತಯಾರಾವೊಂದುಲ್ಲೆರ್ ಫೋಟೋ ಪೂರ ದೆಪ್ಪರನ ದಾದನ ಈ ಜನಕ್ಕೆ ಎಕ್ಕಡ್ದೊಕ ಪನೊಂದುಲ್ಲೆ ಜಿಯಾನಗ್ ವೇಸ್ಟ್ ತುತ್ಲೆ ಬಾಬಾ ಅಂದ್ ಏನಾನ್ ಮಲ್ಪೆಂದ್ ಗೊತ್ತುಜಿ ಆಯನ ಪೊಪ್ಪ ಪೂರ ಇಸ್ತಿರಿ ಪಾಡ್ದ್ ದೀತೆರ್ ಅಂಚ. ಮೂಲು ತೂವೊಲಿ ಎಂಕುಲ್ಲ ರೆಡಿ ಆಯ ಪಿದಯಿ ಪೂರ ರಂಗೋಲಿ ಪೂರ ಪಾಡ್ದ್ ಐಡ್ದ್ ಬೊಕ್ಕ ಇತ್ತೆ ಪಿದಾಡ್ದ್ ಕುಲ್ದೊನು ಏನ್ ಪಿದಂಡು ಬೊರ್ಚಿ ಇಂದ್ ಇತ್ತನ ಸಿಂಪಲ್ ಯಾವೊಂದು ಎಡ ಪೂರ ಪಿದಾಡ್ದಿರತೆ ಬೊಕ್ಕ ಎಂಕ್ಲ ಮನಸಾಂಡ್. ಬೊಕ್ಕ ಏನ ಪಂಡ ಮೈನ್ ಎಂಕ್ ಮೊಕ್ಲು ಎರಡು ಜನಕ್ಕೆ ವೇಷ್ಟಿ ಪಾಡ್ಪಾರ್ ಇತ್ತಂಡ್ ವೇಷ್ಟಿ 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 ಇಂದ್ ಮುರಂದೊಕ ಬೆರಿ ತಾಗೊಂದುಲ್ಲೆ ಅಂಚ. ಇತ್ತೆ ಜಿಯಾನಿಗ್ ವೇಷ್ಟಿ ಕಟ್ಟೊಂದುಲ್ಲೆ. ಆಯ್ ಅವ್ಲು ವೇಷ್ಟಿ ಯಾರು ಕಟ್ಟುನು ಆಯ್ ಪೋದು ಸೋಪೊಡು ಜೆತ್ತೊನ್ನು ಅಡೆ ವೇಷ್ಟಿ ತಾಂಡತೆ ಅಂಚ. ಇತ್ತೆ ಅನ್ ಪಂಡ ಬೆಲ್ಟ್ ಪಾಡ್ಲೆ ಬೆಲ್ಟ್ ಪಾಂಡ ರಗಾಲಿ ಪೂಜ ಇಪ್ಪುಂಡ ತಂದು ಎಂತ ಸಿಂಪಲ್ ಸೀರೆ ತುತ್ತುದು. ನೆತ್ತ ಬ್ಲೌಸ್ ಉಂಡು ದಾದ ಪಂಡ ನೆತ್ತ ಉಂದುವೆ ಈ ಕಲರ್ ಬ್ಲೌಸ್ ಅತ್ತೆ ಎಂಕ ವಾತ್ ಇಷ್ಟ ಆಯ್ಜಿ. ಐಕೋಸ್ಕರ ಎಂಕ್ ಗೋಲ್ಡ್ ಎಂಕ್ ಗೋಲ್ಡ್ ಒಯ್ಕ್ಲ ಪಂಡ ಆ ಸೀರೆಗ್ಲ ಎಡ್ಡೆ ಆಪುಂಡು ಪಾಡ್ರೆ, ಐಕೋಸ್ಕರ ಅಂಚ ಪಾಡ್ನಿ. ಪಂಡ ಉಂದುಲ ಉಂದುಲ ಮ್ಯಾಚ್ ಆಪುಂಡತೆ. ಉಂದು ಬ್ಲೌಸ್ ಒಂಜೇ ರೀತಿ ಅಂಡ ಆತು ಒಮ್ಮೊಂದು ಇತ್ತೀಚೆ ಅಂಚ.
ಎಂಕತ್ತು ಜೋಕ್ಲೆಗ್ ಶಾಲ್ ಮಲ್ಲ ಕಲೆಗತ್ತು.
ಈ ಜನಕ್ಕೊಂಜಿ ಎಂಕುಲು ಏತ್ ವೇಸ್ಟ್ ಬೈಜ್ಜಿ. ಒಂದು ಸರ್ತ ಬರ್ತದೆ ಎಂಕುಲೆ ಆತ ಜ
ಆವಡ್ ಆವಡ್ ಆವಡ್, ದೂರ ಬತ್ತ, ದೂರ ಅಂಗಿಡ್ ದೂರ ಬತ್ತ.
सेजल.
ಹಾ, ಪಾಡ ಈಗ ಅಂಚಿ ಬೋದು ಮಲ್ಪ, ಅಂಚಿ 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 ಪೋ.
ಅಪ್ಪ
ಅವು ಪಾಡ, ಅವು ಪಾಡ.
ಅನಿತಾ
ಹ್ಮ್
हा, माझ्या बॅगेतच आहे.
ದಾಲ ದೂರ ಬರ್ತದೆ ಮೆಲ್ಲ.
नाही, मी चालेल देते आतमध्ये कपाटात ठेवते माझी.
ಹ್ಮ್ ಇನ್ನೊಂದು ಪಾಡು.
तुला हवं ना ह्याच्यात एक.
ಪತ್ತೊಂದೇನೆ ನಾ
ಏ ಪತ್ತರಿದ್ದಿ ನಿತ್ತೆ ಕಾರು ಬತ್ತಿ ನಿಂಕು.
ಕಾರ್ ಕೈಕೆ ಬಂದು ಇಂಚ ಮಾಡ್ತೀವಿ ಇಂಚ ದೂರ ಕೈ ತಲ್ಲದ ಕತ್ತಲೆ ಅತ್ತಾಡ
ಹಾ.
ಇಲ್ಲ ಪತ್ತ
ಕೋಡಿ.
ನೀರು ಪಾಡು.
ಅಲ್ಪ ಬಾಯ್ಗಲೆ.
ಇಂಚ ಉದ್ದ ಪತ್ಲೆಗೆ ಬರ ಇಂಚ ಪತ್ಲೆ.
ಹ್ಮ್ ಪಾಡು.
ಅಲ್ಲ ಫೋಟೋ ಪೂರ ಆಂಡ್ ದೆತ್ತದು ಯಾನ್ಲ ಜಿಯನ್ನ ಪೊಪ್ಪಲ ವೇಷ್ಟಿ ಪಾಡೀರೆ ಎಂಚಲ ರಂದು ರಂದು ರಂದದು ಎಂತಲ ಪಾಡ್ಪಾಯನ್ ವೇಷ್ಟಿ. ಯಾನ್ ಪನ್ಪುನು ಎಡ್ಡೆ ಈನಲ ಪರ್ಬ ಅತನ ಈನಲ ನಮ್ಮನ ಈನ ಅನ್ಪೇರು ನಮ್ಮನ ಈನಲ ಇಪ್ಪುಂಡತೆ ಪರ್ಬ ಪೂರ. ಅಪ್ಪ ವೇಷ್ಟಿ ತುತ್ತೊಡು ಅತ್ತಂಡ ಇಂಚ ಈನಲ ಎಡ್ಡೆ ಡ್ರೆಸ್ ಪೂರ ಪಾಡ್ದು ಫ್ಯಾಮಿಲಿ ಪೂರ ಸೇರ್ದು ಫೋಟೋ ದೆಪ್ಪೊಡು, ಅವು ಖುಷಿ ಆತೆ ನಮಕ್ ಪಂದ್. ಜಿಯನ್ನ ಪೊಪ್ಪಗ ಅಂಚದಲ್ಲ ತಾರೆ ವೇಸ್ಟ್ ತುತ್ತರೇನು ಪಂಡ ಬಾರಿ ಕಮ್ಮಿ ಆತೆ ವೇಸ್ಟ್ ತುತ್ತುನು. ಅಂಚಾದರೆಗ ಅವು ಬೊರ್ಚಿ ಎಡ್ಡೆ ಆಪುಜಿ ಎಡ್ಡೆ ಆಪುಜಿ ಇಂದ್ ಪೋಯಿ ಸರ್ತಿ ಯಾನ್ ಹಟ್ಟೊಟ್ಟೆ ವೇಸ್ಟಿ ಪಾಡ್ಪಾದೆನ್. ಈ ಸರ್ತಿ ಇಲ್ಲ ಪೋಯಿ ಸರ್ತಿ ಜಿಯಾನಗ್ ಬಾರಿ ಆಸೆ ಆವೊಂದಿತ್ತು ಅಕ್ಕುಲು ವೇಸ್ಟಿ ಪಾಡ್ನ ತೂದು. ಈ ಸರ್ತಿ ಜಿಯಾನಿಗ್ಲ ವೇಸ್ಟಿ ಪಾಡ್ಪಾದೆನು. ಐದು ಬೊಕ್ಕ ಏನ ಪಂಡ ಎಂಕಲ್ನ ನೆಟದ ಪೂರ ಸೌಂಡ್ ನನಲ ಕಮ್ಮಿ ಆತಿಜಿ. ಇನ ಬೊಟ್ಟು ನಾಕ್ ಪೂರ ಇಪ್ಪೆರದೆ ಬೇಂಡ ಅವು ಪೂರ ಒಂದುಂಡು ಏರೆ ಗೊತ್ತೇ ಏನೆಲ್ಲ ಮತ್ತೊಂದು ಮಾತ್ರ ಉಂಟ ಡ್ಯಾನ್ಸ್ ಪೂರ ಉಂಡ ದಾದನ ಏರೆ ಗೊತ್ತುಜಿ. ಇನ್ನೊಂದು ಒಂಜಿ ಕಡೆಟ್ ಪಟಾಕಿದ ಸೌಂಡು ಅಂಚ ಒಂಜಿ ಕಡೆಟ್ ಪಟಾಕಿದ ಪೂರ ಮರ್ದದ ವಾಸನೆ ಪುಗೆ ಪಂಡ ಪುಗೆ. ಮುಲ್ಪ ಜಾಗ ಪೂರ ದಾಲ ಇಜ್ಜತೆ ಓಪನ್ ಜಾಗ ಒಲ್ಪ ಜಾಗ ಉಂಡು ಅಲ್ಪ ಪಟಾಕಿ ದಕ್ವೇರು ಜೋಕುಲುಂದಿಜ್ಜಿ ಮಲ್ಲಕ್ಕಲುಂದಿಜ್ಜಿ ಎಕಡಂತೂ ಎಂಕ್ಲೆನ ಅಲ್ಪ ಸುತ್ತ ಮುತ್ತ ಪುಗೆನೇ ಪುಗೆ ಪುಗೆನೇ ಪುಗೆ ಅಂಚ ಒಂಜಿ ಕಡೆಟ್ ಸೌಂಡು ಅಂಚ ಅಂಚ ಪೂರ ಕತೆ. ಯಾನ್ಲ ಇತ್ತೆ ಇನ್ನ ಅರಿ ಕಡೆ ದೋಸೆಗೆ ಎಲ್ಲೆಗ್ ಎಲ್ಲ ದೋಸೆ ಮಲ್ಪುಗ ಅಂದ್ ಊರುಡಣ ಮೂಜಿ ದಿನ ದೋಸೆ ಮಲ್ಪೇರು. ಯಾನಿನಿ ಎಲ್ಲೆ ಮಲ್ಪೆ ಎಲ್ಲೆ ಲಂಜಿಗೆ ಇಪ್ಪುಂಡತ ದೋಸೆ ಪಂದ್. ಅಂಚ ಎಂಕುಲ್ದಲ್ಲ ಹೆಚ್ಚದಲ್ಲ ತಿನ್ಪುಜತೆ ಊರುಡಂಡ ಏರಂಡಲ ಬರ್ಪೇರು ಅಕುಲು ಬರ್ಪೇರು ಮೊಕ್ಕುಲು ಬರ್ಪೇರು ಅಂದ್ ಇಪ್ಪುಂಡು. ಬೊಕ್ಕ ಪೆತ್ತಲೆ ಪೂರ ಕೊರ್ರೆ ಇಪ್ಪುಂಡು ಅದೇ ದೋಸೆ ಪೂರ. ಅಂಚ ಯಾನಿತ್ತೆ ಕಡೆದು ಮೂಲು ದೀದ್ ಬುಡಿಯೆ ಒಂದು ದಾಯ ದೀನಿ ಪಂಡ ಕಡೆನ ಬೆಚ್ಚ ಬೆಚ್ಚ ಆದಿಪ್ಪುಂಡತೆ ಐತ ಒಂಚೂರು ಬೆಚ್ಚ ಪಾಡು ಪಂದ್ ಇಂಚ ಡಕ್ಕನ್ ದೀದ್ ಬುಡಿಯೆ. ಬೊಕ್ಕ ಸ್ಪೆಷಲ್ ದಾಲ ಅಡಿಗೆ ಮಲ್ದಿಜಿ, ದಾಲ್ ಉಂಡು ಬಾಜಿ ಮಲ್ದೆ ಬೊಕ್ಕ ಒಂಜಿ ಪಪ್ಪಡ್ ಆತೆ. ಬೊಕ್ಕ ಇಂಚ ದಾಲ ಮಲ್ಪರ ಪೋತುಜ ಜಿಯಾನಗ್ ಏನೆಲ್ಲ ಕೊರ್ರೆ ಇಜ್ಜಿ ಒಂಚೂರು ಬಂಗನೆ ಆಪುಂಡತೆ ಅಂಚ ಅಂಚ ಪೂರ ಕತೆಯನ್ನ. ಆ ಫ್ರೆಂಡ್ಸ್ ನಾನು ತೂಕ ವಿಡಿಯೋ ಕಂಟಿನ್ಯೂ ಮಲ್ಪರ ಆಪುಂಡ ಇಜ್ಜ ಅಂದ್ ವೀಡಿಯೋನ ಕಂಟಿನ್ಯೂ ಮಲ್ತೊಂದಿಲ್ಲ ಕೋಡೆ ಬಂದ ಪೂರ ಕಡೆದಾಂಡ್ ಅದು ಐದು ಬೊಕ್ಕ ವೀಡಿಯೋ ಕಂಟಿನ್ಯೂ ಮಲ್ಪರ ಪೋತುಜಿ. ದಾದ ಪಂಡ ಇನಿ ದೋಸೆ ಮಲ್ಪುನಾಗೆ ಮಲ್ಪುಗ ಇತ್ತೆ ಕಂಟಿನ್ಯೂ ಆಂಡ ಕಾಲಿನ ಒಂಜಿ ಮಲ್ಲ ಕೆಲಸ ಮಲ್ತ ಕುಲ್ದೆ.
One, three, four, five, six, six ಗಾಡಿ ಉಂಡು.
ದಾದ ಪಂಡ ಕೈನ್ ಪೊತ್ತಾವೊಂದುಂತುಲೆ ಒಂದು ಕೈ ಉಂಡತೆ ನೆಟೆ ನೆಟೆ ಕೈನ ಪೂರ ರಡ್ಡ್ ಕೈಲ ಪೊತ್ತಾವೊಂದು ಕುಲ್ದುಂಡು.
ಮಮ್ಮಿ ಮಮ್ಮಿ ಎನ್ನ ಸಿಕ್ಸ್ ಗಾಡಿ ಉಂಡು.
ದಾದ ಪಂಡ ಬೆಚ್ಚ ನೀರು ಜಾರ ಪೋತುನು ಅವುಲ ಮಸ್ತ್ ಕೊದಿಯೊಂದಿತ್ತುಂಡು ಬೆಚ್ಚ ನೀರು ಕೈ ಕುಂಟು ಇಜ್ಜಂದೇನಿ ನನ ಆಲೋಚನೆ ಮಲ್ತೊಂದು ಜಾರ ಪೋತುನು ಅವು ಕೈ ಪೊತ್ತುದೆ ಪೋತುನು. ಇನ್ನೊಂಚೂರು ಜಾಸ್ತಿ ಬೇನೆ ಆಯ್ತು ನಾನಲ್ಲ ಪಕ್ಕ ಬರ್ನಾಲ್ ಪೂರ ಪೂಜೆ ಅಂಚ ಬೊಕ್ಕ ವೀಡಿಯೋಲ ಬೊರ್ಚಿ ದಾಲ ಬೊರ್ಚಿಂದಾಂಡ್. ಇನಿತುಲ ಕೆಬಿತಲ ಕೆಬಿತಲ ದೀತಿಜಿ ಕೋಡ ಜುಮ್ಕ ಪೂರ ದೀದಿತ್ತತಿ ಅಂಚ ಇತ್ತೆ ಮೀದು ಬತ್ತದು ವೀಡಿಯೋ ಶುರು ಮಲ್ತೆ ಅಂಚ. ಬೊಕ್ಕ ಏನ ಪಂಡ ಇನಿ ಪಾಡ್ಯ ಉಂಡು ನಮ್ಮ ಮೂಲು ಬೊಂಬಾಯಿ ಪೂರ ದಾಲ ಪಾಡ್ಯ ಪೂರ ಬಲಸುಜತೆ ಅಂಚ ತೂಕ ಜಿಯಾನ್ ಏನ ಮಲ್ಪುವೆ ಏನ ಕತೆ ಬಯ್ಯಾಡ್ ತೂಕ ಏನ ಆಪುಂಡು ಏನ ಕತೆ ಅಂದ್ ದುಂಬೆ ಏನೆಲ್ಲ ಪ್ಲಾನ್ ಪೂರ ಪಾಡ್ನು ಬೊರ್ಚಿ ಅಂದ್. ಅಂಚ ಜಿಯಾನ್ ಹಾಯ್ ಬಲ್ಲೆ
ಹಾಯ್.
ಹ್ಮ್ ಯಾನ್ ವೇಸ್ಟ್ ತುತ್ತು ನೆಂಚಾತನ್ ಕೆಲ್ಲೆ ಕೋಡೆ ಪಂಡ್ರೆ ಎಂಕ್ ಮದತ್ ಪೋತುಂಡು. ಆಯಗ್ ವೇಸ್ಟ್ ತುತ್ತದೊಂಜಿ ಇರತ್ತೈನ್ ಸರ್ತಿ ಕಟ್ ಅವು ಬಿಚ್ಚುನು ಆಯ್ ಪೋದು ಒಟ್ಟಾರೆ ಕುಲ್ವೇತೆ ಸೋಪೊಡು ಅತ್ತೆಂಡ ಮೇಯ್ಕ್ ಪೂರ ಬೂರುವೆ ಆರ್ನ. ಅಪಗ ಅವು ಸೋ ಆಯನ ವೇಸ್ಟ್ ಗಿಚ್ಚೊಂದು ಇತ್ತುಂಡು. ಒಂಜಿ ಇರತ್ತೈನ್ ಸರ್ತಿ ಆಯನ ವೇಸ್ಟ್ ಗಿಚ್ಚಿದನ ದಾನ್ನ ಐನ್ ಕಟ್ಟುನು ಕುಡ ಆಯ್ ಕೋಪ ಆರ್ಪುನು. ವೇಸ್ಟ್ ಗಿಚ್ಚಿನಾಗ ತೆಲ್ಪರ ಬರನ್ನಕ್ಲೆಗ್ಲ ತೆಲ್ಪರ ಬರ್ಪುಂಡು ಆಯನ ಅವಸ್ಥೆ ತೂದು. ಅಪ ಕೋಪ ಆಪುಂಡು. ಕುಡ ಆಯಗ್ ಶಾಂತ ಮಲ್ತುದು ಕುಡ ವೇಸ್ಟ್ ಕಟ್ಟೊಂದು ಇತ್ತುಂಡು. ಬೊಕ್ಕ ಲಾಸ್ಟ್ಗೆ ಎಂಕುಲು ಐಕ್ ಬೆಲ್ಟ್ ಪಾಡ್ದ್ ಬುಡ್ನಿ. ದಾಯೆ ಜೋಕುಲ್ನ ಸೊಂಟೊಡು ಉಂತುಜತೆ ಆಯ್ ಪೋದು ಸೋಪೊಡು ಒಟ್ಟಾರೆ ಬೂರೊಂಡಂಡ ಅವು ಸೋಪೊಡು ವೇಸ್ಟ್ ಓಲ ಆಯ್ ಓಲ ಇಪ್ಪು ಅಂಚ ಅಂಚ ಇನಿ ಬೊರ್ಚಿಗೆ ವೇಸ್ಟ್ ಪೂರ ಇನಿ ಅಂಗೆ ಪಾಡೊಡುಗೆ ಆಯಗ್ ಅತೆಪ್ಪ ಅಂಚ. ಹಾ ಫ್ರೆಂಡ್ಸ್, ಇನ್ನಿತ್ತ ವೀಡಿಯೋ ಇಡೆಗೆ ಎಂಡ್ ಮಲ್ಪುಗ, ಯಾನ್ ಒಂಜಿ ಎಂಡ್ ಮಲ್ಪುಗ ಅಂದ್ ಐಕೋಸ್ಕರ ವೀಡಿಯೋ ಶುರು ಮಲ್ತೇನೆ. ಅಂಚ ನೆಕ್ಸ್ಟ್ the video ತಿಕ್ವೆ ಆತ್ನೇಟ ಮಾತೆರೆಗ್ಲ ಬಾಯ್ ಬಾಯ್.